ನಮಸ್ಕಾರ, ಇದು ಶನಿವಾರದ ಮಿನಿ ವ್ಲಾಗ್. ಇವತ್ತು ಹನುಮ ಜಯಂತಿ ಆಗಿದ್ದರಿಂದ ಎಲ್ರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆಯೇ ಬಂದಮೇಲೆ ಬೆಳಗಿನ ತಿಂಡಿಗೆ ಅಂತ ಹೇಳಿ ಕ್ಯಾರೆಟ್ನ ತುರ್ಕೊಂಡು ಕ್ಯಾರೆಟ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಪಲ್ಯಕ್ಕೆ ಜೊತೆಯಾಗಿ ಬೀಟ್ರೋಟು ಮತ್ತು ಸ್ವಲ್ಪ ಮಸಾಲೆನ ಸೇರಿಸಿ ತೆಳುವಾಗಿ ಅಕ್ಕಿ ರೊಟ್ಟಿನ ಮಾಡ್ಕೊಂಡಿದ್ದೆ. ರೊಟ್ಟಿ ಎಷ್ಟು ತೆಳುವಾಗಿ ಮಾಡ್ಕೊಳ್ತೀವೋ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗೂ ಮಾಡ್ಕೋಬೋದು, ಸಾಫ್ಟಾಗೂ ಮಾಡ್ಕೋಬೋದು. ಬೆಳಗಿನ ತಿಂಡಿ ಒಂದು ಸ್ವಲ್ಪ ಹೆಲ್ದಿಯಾಗಿ ಮನ್ಸಿಗೆ ಖುಷಿ ಕೊಡೋ ಹಾಗಿದ್ದರೆ ದಿನ ಎಲ್ಲ ಖುಷಿ ಖುಷಿಯಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ತಿಂಡಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಲಂಚ್ಗೆ ಅಂತ ಇವತ್ತು ಸೋರೆಕಾಯಿ ಮತ್ತು ಮೊಸರನ್ನ ಬಳಸಿ ಒಂದು ಸಾಂಬಾರು ಮಾಡ್ಕೊಂಡಿದ್ದೆ. ಈ ಒಂದು ಸಮ್ಮರ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ತಂಪಾಗಿರೋವಂಥ ಆಹಾರನೇ ಹೆಚ್ಚು ತಿಂದಷ್ಟು ನಮ್ಮ ಬಾಡಿಯ ಒಂದು ಹೀಟ್ ಕಡಿಮೆ ಆಗುತ್ತೆ, ತಂಪಾಗಿಟ್ಕೋಬೋದು ಅಂತ ನನ್ನ ಅಭಿಪ್ರಾಯ. ಇವತ್ತು ಒಂದು ಕಾಮ್ ಡೇ ಆಗಿತ್ತು.